ನಮಸ್ಕಾರ ಸ್ನೇಹಿತರೆ, welcome to my channel Sunitha Kannada vlog. ಇದು ಗುರುವಾರದ ದಸರಾ ದಿನದ ಮಿನಿ vlog ಆಗಿರುತ್ತದೆ. ಇಲ್ಲಿ ಒಂದು ನಾನೊಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ದಸರಾ ಹಬ್ಬ ಎಲ್ಲರೂ ಹೇಗೆ ಆಚರಿಸಿದ್ದೀರಾ ಕಾಮೆಂಟ್ ಮಾಡಿ ತಿಳಿಸಿ. ನಾನಿಲ್ಲಿ ಗ್ರೀನ್ ಟೀಗೆ ಇಟ್ಕೊತಾ ಇದ್ದೀನಿ. ನಾನು ಬೆಳಿಗ್ಗೆನೇ ಗ್ರೀನ್ ಟೀ ಕುಡಿಯೋದ್ರಿಂದ ಇವಾಗ ಲಿಪ್ಟನ್ ಅವ್ರದ್ದು ಇದು ಗ್ರೀನ್ ಟೀ ನಾನು ಕುಡಿಯೋದು. ಮೊದಲು ಕಾಫಿ ಕುಡಿಯೋ ಅಭ್ಯಾಸ ಇತ್ತು, ಅದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಇವಾಗ. ಇದು ಗ್ರೀನ್ ಟೀ ಕುಡಿದಾಗ ನನಗೆ ಮೈಂಡ್ ಸ್ವಲ್ಪ ರಿಫ್ರೆಶ್ ಅನಿಸೋದ್ರಿಂದ ಗ್ರೀನ್ ಟೀನೇ ಕುಡಿಯೋದು. ಇದೊಂದು ಎರಡು ನಿಮಿಷ ಕುದಿಲಿ. ಕುದ್ದ ನಂತರ ಇದನ್ನು ಸ್ಟವ್ ಆಫ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ಇದನ್ನು ಫಿಲ್ಟ್ರ್ ಮಾಡ್ಕೊಂಡು ಕುಡಿತೀನಿ. ಇದಕ್ಕೆ ಬೇಕಿದ್ದರೆ ನಿಂಬೆಹಣ್ಣು ಮತ್ತು ಜೇನುತುಪ್ಪ ಸೇರಿಸ್ಕೊಂಡು ಕುಡಿಬೋದು. ನಾನು ಅದನ್ನು ಸ್ಕಿಪ್ ಮಾಡ್ತೀನಿ, ಅದನ್ನು ಕುಡಿಯೋದಿಲ್ಲ ಇವಾಗ, ಸ್ವಲ್ಪ ಹುಳಿ ಅಂದರೆ ಆಗಲ್ಲ ಅಂತ. ಇವಾಗ ನನ್ನ ಗ್ರೀನ್ ಟೀ ರೆಡಿಯಾಗಿದೆ, ಬನ್ನಿ ಗ್ರೀನ್ ಟೀ ಕುಡಿಯೋಣ. ಇವಾಗ ಇದನ್ನು ಕುಡ್ಕೊಂಡು ನಾನು ತಿಂಡಿಗೆ ರೆಡಿ ಮಾಡ್ಕೊಬೇಕು. ಅಷ್ಟರಲ್ಲಿ ನಮ್ಮ ಮನೆಯವರು ಬಂದರು, ಅವ್ರಿಗೂ ಹಾಲಿಡೋಣ ಅಂತ ಬಂದೆ. ಇವಾಗ ಅವರು ಒಂದು ಲೋಟ ಹಾಲು ಕೊಟ್ಟು ನಾನು ಇನ್ನು ತಿಂಡಿ, ಸ್ನಾನ, ಪೂಜೆ ಎಲ್ಲ ಮುಗಿಸೋದಿದೆ. ಇವಾಗ ಒಂದು ಲೋಟ ಹಾಲು ಕೊಟ್ಟು ಅವ್ರಿಗೆ ನಾನು ಸ್ನಾನ ಪೂಜೆಗೆ ರೆಡಿ ಮಾಡ್ಕೊತೀನಿ. ಇದಕ್ಕೆ ನಾನು ಹೋಮ್ ಮೇಡ್ ಬಾದಾಮ್ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ ಮನೆಯಲ್ಲೇ. ಬಾದಾಮಿ ಎಲ್ಲ ಹುರಿದು ಅದಕ್ಕೆ ಅರಿಶಿನ, ಏಲಕ್ಕಿ, ಸಕ್ಕರೆ ಎಲ್ಲನೂ ಒಟ್ಟಿಗೆ ಸೇರಿಸಿ ಗ್ರೈಂಡ್ ಮಾಡಿರೋದು ಹೋಮ್ ಮೇಡ್ ಬಾದಾಮ್ ಪೌಡರ್ ಇದು. ಒಂದೆರಡು ಸ್ಪೂನು ಬಾದಾಮ್ ಪೌಡರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇದಕ್ಕೆ. ಇದಕ್ಕೆ ಒಂದು ಲೋಟ ಚೆನ್ನಾಗಿ ಕಾದಿರುವಂತಹ ಹಾಲನ್ನು ಸೇರಿಸಿ ಮಿಕ್ಸ್ ಮಾಡಿ ನೋಡಿ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಹೋಮ್ ಮೇಡ್ ಬಾದಾಮ್ ಡ್ರಿಂಕ್ ಕುಡಿಲಿಕ್ಕೆ ರೆಡಿಯಾಗಿದೆ. ಇವಾಗ ನಾನು ಬೇಗ ಸ್ನಾನ ಮುಗಿಸಿ ಪೂಜೆ ಮುಗಿಸಿ ತಿಂಡಿಗೆ ರೆಡಿ ಮಾಡ್ಕೊಬೇಕು. ಈಗ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಫೈನಲ್ ಟಚ್ ಟೊಮೆಟೊ ಬಾತದು ನಮ್ಮದು. ಇದಕ್ಕೆ ಮಸಾಲ ಇಂಗ್ರೀಡಿಯೆಂಟ್ಸು ಕೊಬ್ಬರಿ, ಧನಿಯಾ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊ, ಇದಿಷ್ಟು ಮಸಾಲ ರುಬ್ಬಲಿಕ್ಕೆ. ಈ ಕಡೆ ಎಣ್ಣೆ ಮತ್ತು ತುಪ್ಪ, ಎರಡು ಸ್ಪೂನ್ ತುಪ್ಪ, ಮೂರು ಸ್ಪೂನ್ ಎಣ್ಣೆ. ಈ ಕಡೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಪುದೀನ, ಟೊಮೆಟೊ, ದಪ್ಪ ಮೆಣಸಿನ್ಕಾಯಿ, ಬಿರಿಯಾನಿ ಎಲೆ ಮತ್ತು ಎಲೆಕೋಸು. ಈ ಕಡೆ ಬಟಾಣಿ. ಬೇಡ ಅಂದರೆ ನೀವು ಎಲೆಕೋಸು ಸ್ಕಿಪ್ ಮಾಡ್ಬೋದು, ನಾನು ಹಾಕ್ಕೊತೀನಿ. ಈ ಕಡೆ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಬಾತ್ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಮತ್ತು ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬಿರಿಯಾನಿ ಎಲೆ ಹಾಕ್ಕೊಬೇಕು ಮೊದಲೇ. ನಾನು ಹಾಕಿಲ್ಲ, ಮರೆತು ಹಾಕಿಲ್ಲ, ನಂತರ ಸೇರಿಸ್ತೀನಿ. ಇವಾಗ ಮೊದಲಿಗೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಕರಿಬೇವು ಇದೊಂದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಕರಿಬೇವು ಸೇರಿಸಿದ್ದೀನಿ. ನಂತರ ನಾವು ಕೋಸು ಮತ್ತು ದಪ್ಪ ಮೆಣಸಿನ್ಕಾಯಿ, ಟೊಮೆಟೊ ಇಷ್ಟನ್ನು ಆ್ಯಡ್ ಮಾಡೋಣ.
ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನಾನು ಈ ಹಂತದಲ್ಲಿ ಸೇರಿಸಿದ್ದೀನಿ ನೋಡಿ ಬಿರಿಯಾನಿ ಎಲೆನ. ಇದನ್ನು ಕಟ್ ಮಾಡಿ ಹಾಕೊಬೋದು, ನಾನು ಅದನ್ನು ಬೇಡ ಅಂದರೆ ತೆಗೆದಿಡ್ಬೋದಲ್ಲ ಅಂತ ಅದನ್ನು ಹಾಗೇ ಹಾಕಿದ್ದೀನಿ. ಇದಕ್ಕೆ M J S garam masala, eastern chilli powder use ಮಾಡ್ತಿದ್ದೀನಿ. ಮತ್ತು ಇವಾಗ ಈ ಕಡೆ ರುಬ್ಬಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಧನಿಯಾ. ಬೇಕಿದ್ದರೆ ನೀವು ಧನಿಯಾ ಪೌಡ್ರ್ ಹಾಕೊಬೋದು, ಮಸಾಲ ಪೌಡ್ರ್ ಜೊತೆ ಧನಿಯಾನೇ ಹಾಕೊಬೋದು. ಇದು ಚೆನ್ನಾಗಿರುತ್ತೆ ಅಂತ ನಾನು ಧನಿಯಾನೇ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಟೊಮೆಟೊ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ಬನ್ನಿ, ಇದನ್ನು ರುಬ್ತಾ ಇದ್ದೀನಿ ಇವಾಗ. ರುಬ್ಬಿದ ನಂತರ ಇದರ ಮಿಶ್ರಣ ಈ ಥರ ಇದೆ. ಈ ಕಡೆಯಲ್ಲಿ ಒಗ್ಗರಣೆ ಬೇಯ್ತಾ ಇದೆ. ಇದಕ್ಕೆ ಮೊದಲಿಗೆ ಒಂದು ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋಣ. ಇದನ್ನು ಒಂಚೂರು ಒಗ್ಗರಣೆಯಲ್ಲಿ ಫ್ರೈ ಮಾಡಬೇಕು. ಇದೆರಡನ್ನೂ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ ಒಂದು ಎರಡೆರಡು ಸ್ಪೂನ್ ತಗೊಂಡಿದ್ದೀನಿ. ಇದು ಫ್ರೈ ಆದ ನಂತರ ಅದನ್ನು ಸೇರಿಸ್ಬೇಕು. ನೋಡಿ, ಇದು ಫ್ರೈ ಆಗ್ತಾಯಿದೆ. ಇವಾಗ ಎರಡು ಸ್ಪೂನ್ ಅಚ್ಕಾರದ ಪುಡಿ, ಗರಂ ಮಸಾಲ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಳತೆಗೆ ತಕ್ಕಂತೆ ನಿಮ್ಗೆ ಹಾಕ್ಕೊಳ್ಳಿ, ನಿಮ್ಮ ಅಳತೆಗೆ. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ತಳ ಹಿಡಿದಿರೋ ಥರ ಫ್ರೈ ಮಾಡಿಕೊಂಡು ನಂತರ ನಾವು ರುಬ್ಬಿರೋ ಬಾತ್ ಮಸಾಲಾನ ಇದಕ್ಕೆ ಸೇರಿಸಬೇಕು. ಇದೊಂದು ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಬೆಂದಿದೆ. ಇವಾಗ ನಾವು ರುಬ್ಬಿದ ಮಿಶ್ರಣನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಜಾರಲ್ಲೂ ಸ್ವಲ್ಪ ಉಳ್ಕೊಂಡಿದೆ ಅಲ್ಲ ಮಸಾಲೆ, ಅದಕ್ಕೂ ಸ್ವಲ್ಪ ನೀರು ಹಾಕಿ ಇದಕ್ಕೆ ಸೇರಿಸೋಣ. ಇದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟರೆ ನೀರಲ್ಲಿ ಕುದಿಬೇಕು ಇದು ಚೆನ್ನಾಗಿ. ಇದು ಕುದ್ದ ನಂತರ ಇದಕ್ಕೇ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕುದ್ದ ನಂತರ ಸೇರಿಸ್ಕೊತೀನಿ. ಕುದೀತಾ ಇದೆ. ನಾನು ಈ ಹಂತದಲ್ಲೇ ಉಪ್ಪು ಹಾಕ್ಬಿಡ್ತೀನಿ. ಕಡೆನಲ್ಲೂ ಹಾಕೊಬೋದು, ನಿಮ್ಮ ಚಾಯ್ಸು. ಇವಾಗ ಇದು ಕುದೀತಾ ಇದೆ. ಇವಾಗ ಇದಕ್ಕೆ ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ ನಾನು, ಅದನ್ನು ತೆಗೆದು ಎಷ್ಟು ಬೇಕಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಸಾಲೆಯಲ್ಲಿ ಚೆನ್ನಾಗಿ ಬರೆದ್ಕೊಬೇಕು. ಆ ಥರ ಮಿಕ್ಸ್ ಕೊಟ್ಟು ಇದೊಂದು ಸ್ವಲ್ಪ ಮಸಾಲೆ ಅದಕ್ಕೆ ಕುದಿಬೇಕು.
ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದೊಂದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಇದಕ್ಕೆ ನೀರು ಆ್ಯಡ್ ಮಾಡಬೇಕು. ನಾನು ಈ ಕಡೆ ಬಿಸಿನೀರು ಇಟ್ಕೊಂಡಿದ್ದೆ, ತಣ್ಣೀರೇ ಹಾಕೊಬೋದು. ನಾನು ಬೇಗ ಆಗಲಿ ಅನ್ನೋ ಉದ್ದೇಶಕ್ಕೆ ನೀರು ಕಾಯಿಸ್ಕೊಂಡಿದ್ದೆ. ಇದನ್ನು ಇವಾಗ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತೀನಿ ಇವಾಗ ಇದಕ್ಕೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಸ್ವಲ್ಪ ಕುದಿ ಬರಬೇಕು. ಕುದ್ದ ನಂತರ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋದು. ಇದು ಅವಾಗವಾಗ ತಳ ಹಿಡಿಬಾರ್ದು, ಆ ಥರ ಈ ಥರ ಸೌಟಲ್ಲಿ ತಿರುಗಿಸ್ತಾ ಇರಬೇಕು. ನೋಡಿ ಇವಾಗ ಕುದೀತಾ ಇದೆ. ಈ ಹಂತದಲ್ಲಿ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋದು. ಇದು ಒಂದೆರಡು ವಿಷಲ್ ಆಗಬೇಕು. ಒಂದೆರಡು ವಿಷಲ್ ಕೂಗಿ ನಂತರ ಆರಿದ ನಂತರ ಇದನ್ನು ತೆಗೆಯೋಣ. ಇದಕ್ಕೆ ಜೊತೆಗೆ ನಾನು ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಮೊಸರು ಬಜ್ಜಿನೂ ಮಾಡ್ಕೊಬೋದು. ನಾನು ಚಟ್ನಿ ಮಾಡ್ಕೊಂಡಿದ್ದೀನಿ. ಎರಡು ವಿಷಲ್ಲು ಆಗಿದೆ. ಇವಾಗ ಆರಿದ ನಂತರ ಕುಕ್ಕರ್ ಲಿಡ್ ತೆಗೆದಿದ್ದೀನಿ. ಮಸಾಲೆ ಎಲ್ಲ ನೋಡಿ ಇದು ಮೇಲೆ ಬಂದು ಕುಂತಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಅನ್ ಇದು ಅನ್ನ ಒಡೆದೋಗ್ಬಾರ್ದಲ್ಲ, ಅದರಿಂದ ನಿಧಾನಕ್ಕೆ ಮಿಕ್ಸ್ ಮಾಡಿ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಆಗ್ತಿದೆ. ನೋಡಿ ಇವಾಗ ನಮ್ಮ ಬಾತ್ ರೆಡಿಯಾಗಿದೆ. ಇದನ್ನು ನಾನು ಹುರ್ಗಡ್ಲೆ ವಡೆ ಜೊತೆ ಸರ್ವ್ ಮಾಡಿದ್ದೆ. ಇದ್ರದ್ದು ರೆಸಿಪಿ ಬೇಕು ಅಂದರೆ ಕಾಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.